ನಮಸ್ತೆ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಒಂದು ಸಿನಿಮಾದ ಕಂಟೆಂಟ್ ಆಡಿಯನ್ಸ್ಗಳನ್ನ ತಲುಪಬೇಕು ಅಂದರೆ ಪ್ರಮೋಷನ್ ತುಂಬ ಮುಖ್ಯ ಆಗ್ತದೆ. ಇವತ್ತಿನ ಸಿಚುವೇಶನ್ನಲ್ಲಂತೂ ಥಿಯೇಟರ್ಗಳಿಗೆ ಜನಗಳನ್ನ ಕರೆಸಬೇಕು ಅಂದರೆ ಹರಸಾಹಸನೇ ಮಾಡಬೇಕು. ನಮ್ಮಲ್ಲಿ ಒಂದು ಮಾತಿದೆ, ಸಿನಿಮಾದ ಕಂಟೆಂಟ್ ಸ್ಟ್ರಾಂಗ್ ಇದೆ ಅಂದರೆ ಪ್ರಮೋಷನ್ ಮ್ಯಾಟ್ರ್ ಆಗಲ್ಲ ಅಂತ. ಇದು ಕೆಲವೊಂದು ಟೈಮಲ್ಲಿ ಹೌದು ಅನಿಸಿದ್ರೆ, ಇನ್ನು ಕೆಲವೊಂದು ಟೈಮಲ್ಲಿ ಇಲ್ಲ ಅಂತಲೂ ಕೂಡ ಅನಿಸುತ್ತೆ. ಇಂಥ ಸಿನಿಮಾಗಳು ಥಿಯೇಟರ್ನಲ್ಲಿ ಸೋತರು ಆನಂತರ ಓ ಟಿ ಟಿ ಅಂತ ಪ್ಲಾಟ್ಫಾರ್ಮ್ಗಳಿಗೆ ಬಂದಾಗ, ಟಿ ವಿಲಿ ಟೆಲಿಕಾಸ್ಟ್ ಆದಾಗ ಜನಮನ್ನಣೆ ಗಳಿಸಿ ಒಂದು ಒಳ್ಳೆ ಸಿನಿಮಾ ಅಂತ ಗುರುಸ್ಕೊಳ್ತವೆ. ಆದರೆ ಇದಕ್ಕೆ ಬಂಡವಾಳ ಹಾಕ್ದಂತಹ ನಿರ್ಮಾಪಕನಿಗೆ ಲಾಭ ಆಗಬೇಕಲ್ವೇ? ಅವನ ಕೈಗೆ ದುಡ್ಡು ಬಂದರೆ ತಾನೇ ಅವನು ಇದೇ ತರಹದ ಇನ್ನೊಂದು ಪ್ರಾಜೆಕ್ಟ್ಗೆ ಕೈ ಹಾಕ್ತಾನೆ. ಆಗ ಆ ಪ್ರೊಡ್ಯೂಸರ್ ಏನು ಮಾಡ್ತಾನೆ ಅಂದರೆ, ಆ ಸಿನಿಮಾದ ಸೀಕ್ವೆಲ್ ಅಂತ ಹೇಳಿ ಅದರ ಪಾರ್ಟ್ ಟೂ ಮಾಡ್ತಾನೆ. ಪಾರ್ಟ್ ಟು ಸಿನಿಮಾಗಳು ಹಿಟ್ ಆದಕ್ಕಿಂತ ಫ್ಲಾಪ್ ಆದವೇ ಹೆಚ್ಚು. ಇನ್ನೊಂದು ಕಡೆ ಸಿನಿಮಾಗಳು ರಿಲೀಸ್ ಆಗಿ ಥಿಯೇಟರ್ನಲ್ಲಿ ಒಳ್ಳೆ ಕಲೆಕ್ಷನ್ ಮಾಡಿ ಜನಮನ್ನಣೆ ಗಳಿಸಿ ನಿರ್ಮಾಪಕನಿಗೆ ಲಾಭ ತಂದುಕೊಡ್ತವೆ. ಇಂಥ ಸಿನಿಮಾಗಳಿಗೆ ಇರುವಂತಹ ಹೆಸರನ್ನ, ಅದರ ಕ್ರೇಜನ್ನು, ಆ ಸಿನಿಮಾ ಕ್ರಿಯೇಟ್ ಮಾಡಿದಂತಹ ಬಜ್ಜನ್ನು ಅಡ್ವಾಂಟೇಜ್ ಆಗಿ ತಗೊಂಡು ಅದರ ಪಾರ್ಟ್ ಟು ಮಾಡಿ ಮೊದಲ ಪಾರ್ಟ್ ಮಾಡಿದಂತಹ ಇಂಪ್ಯಾಕ್ಟನ್ನು ಕ್ಯಾರಿ ಮಾಡೋಕೆ ಆಗದೆ ಎಷ್ಟೋ ಸಿನಿಮಾಗಳು ಸೋತಿವೆ. ಇಂತಹ ಕೆಲವೊಂದು ಸಿನಿಮಾಗಳನ್ನು ಗುರುತಿಸಿ ಈ ವಿಡಿಯೋದಲ್ಲಿ ಲೀಸ್ಟ್ ಮಾಡಿದ್ದೀನಿ. ಸೊ ವಿಡಿಯೋನ ಕೊನೆ ತನಕ ನೋಡಿ. ಮುಂಗಾರು ಮಳೆ ಟು. ಮುಂಗಾರು ಮಳೆ ಇಂಡಸ್ಟ್ರಿ ಹಿಟ್ ಆದಂತಹ ಚಿತ್ರ. ಕನ್ನಡ ಚಿತ್ರರಂಗದಲ್ಲೇ ಮೊದಲಿಗೆ ಐವತ್ತು ಕೋಟಿ ಗಳಿಸಿ ಥಿಯೇಟರ್ಗಳಲ್ಲಿ ಸುಮಾರು ಎಂಟುನೂರು ದಿನಗಳ ಪ್ರದರ್ಶನ ಕಂಡು ಹೊಸ ದಾಖಲೆ ಬರೆದಂತಹ ಚಿತ್ರ. ಚಿತ್ರದ hero Ganesh, heroine Pooja Gandhi, director Yogaraj Bhat ಸೇರಿದಂತೆ ಮುಂಗಾರು ಮಳೆ ಚಿತ್ರದಲ್ಲಿ ಆಕ್ಟ್ ಮಾಡಿದಂತಹ ಎಲ್ಲ ಆಕ್ಟರ್ಸ್ಗಳಿಗೂ ಇಂಡಸ್ಟ್ರಿಯಲ್ಲಿ ಒಂದು ಸ್ಟೇಬಲ್ ತಂದುಕೊಡುತ್ತೆ. ಇಂತಹ ಒಂದು ಸಿನಿಮಾದ ಟೈಟಲ್ ತಗೊಂಡು ಎರಡ್ ಸಾವಿರದ ಹದಿನಾರರಲ್ಲಿ ಶಶಾಂಕ್ ನಿರ್ದೇಶನದಲ್ಲಿ ಮುಂಗಾರು ಮಳೆ ಟೂ ಅಂತ ಒಂದು ಸಿನಿಮಾ ರಿಲೀಸ್ ಆಗುತ್ತೆ. ಸಿನಿಮಾ ಒಂದು ರೇಂಜ್ಗೆ ಇತ್ತು. ಆದರೂ ಮುಂಗಾರು ಮಳೆ ಅನ್ನೋ ಟೈಟಲ್ ಇದಕ್ಕೆ ಮುಳುವಾಯಿತು ಅಂತ ಹೇಳ್ಬಹುದು. ಮುಂಗಾರು ಮಳೆ ಪಾರ್ಟ್ ಒನ್ಗೆ ಇದ್ದಂತಹ ವ್ಯಾಲ್ಯೂನ ಮುಂಗಾರು ಮಳೆ ಟೂ ಟಚ್ ಮಾಡೋಕೆ ಆಗ್ಲಿಲ್ಲ, ಈವನ್ ಹಾಡುಗಳಲ್ಲೂ ಕೂಡ. ಮುಂಗಾರು ಮಳೆ ಟೂನಲ್ಲಿ ಅರ್ಜುನ್ ಜನ್ಯರವರು ಸುಮಧುರವಾದ ಹಾಡುಗಳನ್ನು ಕೊಟ್ಟಿದ್ರು. ಆದರೂ ಅದು ಮುಂಗಾರು ಮಳೆ ರೇಂಜ್ಗೆ ಇರಲಿಲ್ಲ. ಜೋಗಯ್ಯ. ಇದು ಶಿವರಾಜ್ ಕುಮಾರ್ ಅವರ ಬ್ಲಾಕ್ ಬಸ್ಟರ್ ಸಿನಿಮಾಗಳಲ್ಲಿ ಒಂದಾದ ಜೋಗಿ ಚಿತ್ರದ ಸೀಕ್ವೆಲ್. ಜೋಗಿ ಚಿತ್ರದ ಹವಾ ಹೇಗಿತ್ತು ಅಂದ್ರೆ ಹಂಡ್ರೆಡ್ ಡೇಸ್ ಆದರೂ ಸಹ ಥಿಯೇಟರ್ಗಳಲ್ಲಿ ಬ್ಲ್ಯಾಕ್ ಟಿಕೆಟ್ ಸೇಲ್ ಆಗ್ತಿತ್ತಂತೆ. ಜೋಗಿ ಚಿತ್ರದ ಹಾಡುಗಳು, ಶಿವಣ್ಣನವರ ಮನೋಜ್ಞ ಅಭಿನಯ, ತಾಯಿ ಮಗನ ಬಾಂಧವ್ಯ ಇವೆಲ್ಲ ಸೇರಿ ಶಿವಣ್ಣನವರ ಕೆರಿಯರ್ನಲ್ಲೇ ಒಂದು ಬೆಂಚ್ ಮಾರ್ಕ್ ಮೂವಿಯಾಗಿ ಜೋಗಿ ಹೊರಹೊಮ್ಮಿತು. ಜೋಗಿ ಚಿತ್ರದಿಂದ ನಿರ್ದೇಶಕ ಪ್ರೇಮ್ ರವರಿಗೆ ಒಂದು ರೆಸ್ಪೆಕ್ಟ್ ಉಟ್ಕೊಳ್ತು. ಈ ಸಿನಿಮಾ ಆಡಿಯನ್ಸ್ಗಳ ಮೇಲೆ ಮಾಡಿದಂತಹ ಇಂಪ್ಯಾಕ್ಟ್ನ ಅಡ್ವಾಂಟೇಜ್ ಆಗಿ ತಗೊಂಡು ಎರಡ್ ಸಾವಿರದ ಹನ್ನೊಂದರಲ್ಲಿ ಜೋಗಯ್ಯ ಅಂತ ಜೋಗಿ ಸೀಕ್ವೆಲ್ ಮಾಡ್ತಾರೆ ನಿರ್ದೇಶಕ ಪ್ರೇಮ್ ರವರು. ಜೋಗಯ್ಯ ಚಿತ್ರದ ಹಾಡುಗಳು ಜೋಗಿ ತರನೇ ಸೂಪರ್ ಡೂಪರ್ ಹಿಟ್ ಆಗಿದ್ವು. ಆದರೂ ಸಿನಿಮಾ ಯಾಕೋ ಜನಗಳಿಗೆ ಇಷ್ಟ ಆಗ್ಲಿಲ್ಲ. ಅದು ಅಲ್ಲದೆ ಜೋಗಯ್ಯ ಶಿವಣ್ಣನವರ ನೂರನೇ ಚಿತ್ರ. ಈ ವಿಡಿಯೋದ ಮೊದಲಿಗೆ ಹೇಳಿದೆ, ಸಿನಿಮಾಗೆ ಪ್ರಮೋಷನ್ ಅನ್ನೋದು ತುಂಬ ಮುಖ್ಯ ಆಗ್ತದೆ ಅಂತ. ಆದರೆ ಈ ಸಿನಿಮಾಗೆ ಜೋಗಿ ಅನ್ನೋ ಹೆಸರೇ ಪ್ರಮೋಷನ್ ರೂಪದಲ್ಲಿ ದೊಡ್ಡ ಮಟ್ಟದಲ್ಲಿ ರೀಚ್ ಆಗಿತ್ತು. ಆದರೂ ಸಿನಿಮಾ ರಿಲೀಸ್ ಆಗಿ ಅಷ್ಟೇ ಡಿಸಪಾಯಿಂಟ್ ಮಾಡ್ತು ಅಂತ ಹೇಳ್ಬೋದು.
ಬಜರಂಗಿ ಟು. ಎ ಹರ್ಷ ನಿರ್ದೇಶನದ ಬಜರಂಗಿ ಬ್ಯಾಡ್ ಫೇಸ್ನಲ್ಲಿದ್ದ ಶಿವರಾಜ್ ಕುಮಾರ್ ಅವರಿಗೆ ಕಮ್ಬ್ಯಾಕ್ ಕೊಟ್ಟಂತಹ ಚಿತ್ರ. ಐವತ್ತರ ಶಿವಣ್ಣ ಸಿಕ್ಸ್ ಪ್ಯಾಕ್ ಮಾಡಿ ಯಂಗ್ ಲುಕ್ನಲ್ಲಿ ಸ್ಕ್ರೀನ್ ಮೇಲೆ ಮೋಡಿ ಮಾಡಿದರು. ಎ ಹರ್ಷರವರ story, screenplay, visual quality, Arjun ಜನ್ಯರವರ music ಎಲ್ಲ ಸಖತ್ತಾಗಿ ವರ್ಕ್ ಆಗಿತ್ತು. ಎರಡು ಸಾವಿರದ ಹದಿಮೂರರಲ್ಲಿ ರಿಲೀಸ್ ಆದ ಬಜರಂಗಿ ಬ್ಲಾಕ್ ಬಾಸ್ಟರ್ ಹಿಟ್ ಆಗಿತ್ತು. ಮತ್ತೆ ಎ ಹರ್ಷರವರು ಬಜರಂಗಿ ಟೂ ಅನ್ನೋ ಟೈಟಲ್ ತಗೊಂಡು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಒಂದು ಸಿನಿಮಾನ ಮಾಡ್ತಾರೆ. ಇದು ಬಜರಂಗಿ ಸೀಕ್ವೆಲ್ ಇಲ್ಲ ಅಂದರೂ ಬಜರಂಗಿ ಟೈಟಲ್ ಯಾಕೆ ತಗೊಂಡ್ರು ಅನ್ನೋದೇ ಇಲ್ಲಿ ತಿಳಿಯದ ಸಂಗತಿ. ಬಜರಂಗಿ ಟೂ ಸೆಟ್ಗೆ ಎರಡು ಸಲ ಬೆಂಕಿ ಬಿದ್ದು ಪ್ರೊಡ್ಯೂಸರ್ಗೆ ನಷ್ಟ ಆಗಿತ್ತು. ಸಿನಿಮಾ ರಿಲೀಸ್ ದಿನ ಕೂಡ ನಡೆಬಾರ್ದಂತಹ ಒಂದು ದುರ್ಘಟನೆ ನಡೆದೋಯ್ತು. ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು ಇಹಲೋಕ ತ್ಯಜಿಸಿದರು. ಈ ಸಿನಿಮಾ ಸೋಲಲು ಇದು ಒಂದು ಮೇಜರ್ ರೀಸನ್ ಅಂದರೆ ತಪ್ಪಾಗಲ್ಲ. ಈವನ್ ಸಿನಿಮಾ ಕೂಡ ಚೆನ್ನಾಗಿಯೇ ಇತ್ತು. ಅತ್ಯದ್ಭುತ ವಿ ಎಫ್ ಎಕ್ಸ್ನಿಂದ ಒಳ್ಳೆ ವಿಸಲ್ ಕ್ವಾಲಿಟಿ ಹೊರಬಂದಿತ್ತು. ಆದರೆ ಬಜರಂಗಿ ಟೂ ಅನ್ನೋ ಟೈಟಲ್ ಇಲ್ಲಿ ಯಾಕೋ ಸೂಟ್ ಆಗಲಿಲ್ಲ ಅಂತ ಅನಿಸುತ್ತೆ. ಕೋಟಿಗೊಬ್ಬ ತ್ರೀ. ಇದು ಕೋಟಿಗೊಬ್ಬ ಟೂ ಚಿತ್ರದ ಸೀಕ್ವೆಲ್. ಲೆಜೆಂಡರಿ ಆಕ್ಟರ್ ವಿಷ್ಣು ದಾದಾರವರ ಕೋಟಿಗೊಬ್ಬ ಚಿತ್ರದ ಟೈಟಲ್ ಅನ್ನು ಮರುಬಳಕೆ ಮಾಡಿ ಎರಡ್ ಸಾವಿರದ ಹದಿನಾರರಲ್ಲಿ ಕಿಚ್ಚ ಸುದೀಪ್ ರವರು ಕೋಟಿಗೊಬ್ಬ ಟೂ ಅಂತ ಸಿನಿಮಾನ ಮಾಡಿದರು. ಅದು ಸೂಪರ್ ಹಿಟ್ ಆಗಿತ್ತು ಕೂಡ. ಕಿಚ್ಚ ಸುದೀಪ್ ರವರು ಶಿವ, ಸತ್ಯ ಅನ್ನೋ ಎರಡು ಶೇಡ್ಗಳಲ್ಲಿ ಅತ್ಯದ್ಭುತವಾಗಿ ಅಭಿನಯ ಮಾಡಿದರು. ರವಿಶಂಕರ್ ಹಾಗೂ ಕಿಚ್ಚ ಸುದೀಪ್ ರವರ ಪಾತ್ರ ಸಿನಿಮಾದುದ್ದಕ್ಕೂ ನಮ್ಮನ್ನು ಎಂಟರ್ಟೈನ್ಮೆಂಟ್ ಮಾಡಿತ್ತು. ಕ್ಲೈಮ್ಯಾಕ್ಸ್ನಲ್ಲಿ ರವಿಶಂಕರ್ ರವರು ಮತ್ತೆ ಬರ್ತೀನಿ ಅನ್ನೋ ಡೈಲಾಗ್ನಿಂದ ಪಾರ್ಟ್ ತ್ರೀಗೆ ಲೀಡ್ ಕೊಟ್ಟಿದ್ರು. ಈವನ್ ಪಾರ್ಟ್ ತ್ರೀಗೆ ಎಕ್ಸ್ಪೆಕ್ಟೇಷನ್ ಬಿಲ್ಡ್ ಆಗಿತ್ತು ಕೂಡ. ಆದರೂ ಪಾರ್ಟ್ ತ್ರೀ ರಿಲೀಸ್ ಆಗಿ ಪಾರ್ಟ್ ಟೂನ ಕ್ಯಾರಿ ಮಾಡೋದ್ರಲ್ಲಿ ವಿಫಲ ಆಯಿತು. ದೃಶ್ಯ ಟು. ಇದು ಕ್ರೇಜಿ ಸ್ಟಾರ್ ರವಿಚಂದ್ರನ್ ರವರ ಚಿತ್ರ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಬಂದ ದೃಶ್ಯ ಪಾರ್ಟ್ ಒನ್ ಮಲಯಾಳಂನ ರೀಮೇಕ್ ಆದರೂ ಸಹ ಕನ್ನಡದ ನೇಟಿವಿಟಿಗೆ ತಕ್ಕನಾಗಿ ಕಟ್ಕೊಟ್ಟಿದ್ರು ನಿರ್ದೇಶಕ ಪಿ ವಾಸುರವರು. ಬಹಳ ದಿನಗಳ ನಂತರ ರವಿಚಂದ್ರನ್ ರವರ ಚಿತ್ರ ಥಿಯೇಟರ್ನಲ್ಲಿ ಸದ್ದು ಮಾಡಿತ್ತು. ರಾಜೇಂದ್ರ ಪೊನ್ನಪ್ಪನ ಪಾತ್ರದಲ್ಲಿ ರವಿಚಂದ್ರನ್ ರವರು ಅತ್ಯದ್ಭುತವಾಗಿ ಅಭಿನಯ ಮಾಡಿದ್ರು. ದೃಶ್ಯ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಸೂಪರ್ ಹಿಟ್ ಆಗಿತ್ತು. ಮತ್ತೆ ಇದೇ ಸೀಕ್ವೆಲ್ ಮಲಯಾಳಂನಲ್ಲಿ ಮೋಹನ್ ಲಾಲ್ ರವರು ದೃಶ್ಯಂ ಟೂ ಮಾಡ್ತಾರೆ. ಕನ್ನಡದಲ್ಲೂ ಸಹ ರವಿಚಂದ್ರನ್ ರವರು ದೃಶ್ಯ ಟೂ ಮಾಡ್ತಾರೆ. ಆದರೆ ಮಲಯಾಳಂನಲ್ಲಿ ದೃಶ್ಯಂ ಟು ಹಿಟ್ ಆಗುತ್ತೆ. ಕನ್ನಡದಲ್ಲಿ ಯಾಕೋ ಇದ್ದಂತಹ ಎಕ್ಸ್ಪೆಕ್ಟೇಷನ್ನ ರೀಚ್ ಮಾಡೋಕೆ ಆಗಲಿಲ್ಲ. ಕೆಂಪೇಗೌಡ ಟು. ಕಿಚ್ಚ ಸುದೀಪ್ ರವರ ಕೆಂಪೇಗೌಡ ಎರಡು ಸಾವಿರದ ಹನ್ನೊಂದರಲ್ಲಿ ಬ್ಲಾಕ್ ಬಾಸ್ಟರ್ ಆದಂತಹ ಚಿತ್ರ. ಕಿಚ್ಚ ಸುದೀಪ್ ರವರೇ ಡೈರೆಕ್ಷನ್ ಮಾಡಿದ್ದ ಕೆಂಪೇಗೌಡ ಚಿತ್ರದಲ್ಲಿ ಕಿಚ್ಚ ಸುದೀಪ್ ಹಾಗೂ ರವಿಶಂಕರ್ ರವರ ಕಾಂಬಿನೇಷನ್ ದೊಡ್ಡ ಮಟ್ಟದಲ್ಲಿ ವರ್ಕ್ ಆಗಿತ್ತು. ತಮಿಳಿನ ರೀಮೇಕ್ ಆದರೂ ಸಹ ತಮಿಳಿನಲ್ಲಿ ಯಾವ ರೇಂಜ್ಗೆ ಹಿಟ್ಟಾಯಿತು ಅಷ್ಟೇ ಕನ್ನಡದಲ್ಲೂ ಸಹ ಹಿಟ್ಟಾಗಿತ್ತು ಕೆಂಪೇಗೌಡ. ವೀರಮದಕರಿ ಆದ ನಂತರ ಮತ್ತೆ ಪೊಲೀಸ್ ಆಫೀಸರ್ ಆಗಿ ಸ್ಕ್ರೀನ್ ಮೇಲೆ ಮಿಂಚಿದ್ರು ಕಿಚ್ಚ ಸುದೀಪ್ ರವರು. ತಮಿಳಿನಲ್ಲಿ ಸಿಂಗಂ ಟು, ಸಿಂಗಂ ತ್ರೀ ಬಂದರೂ ಸಹ ಕನ್ನಡದಲ್ಲಿ ಕಿಚ್ಚ ಸುದೀಪ್ ರವರು ಈ ಚಿತ್ರಗಳ ರೀಮೇಕ್ನ ಕೈಗೆತ್ಕೊಂಡಿರಲಿಲ್ಲ. ಕೆಂಪೇಗೌಡ ಒಂದೇ ಬೆಂಚ್ ಮಾರ್ಕ್ ಮೂವಿಯಾಗಿತ್ತು. ಆದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೋಮಲ್ ರವರು ಕೆಂಪೇಗೌಡ ಟೂ ಮಾಡ್ತಾರೆ. ಶಂಕರ್ ಗೌಡ ನಿರ್ದೇಶನದ ಈ ಚಿತ್ರ ದರ್ಶನ್ ರವರ ಕುರುಕ್ಷೇತ್ರ ಚಿತ್ರದ ಎದುರಿಗೆ ಒಂದೇ ದಿನ ರಿಲೀಸ್ ಆಗಿತ್ತು. ಈ ಧೈರ್ಯ ಯಾಕೆ ಮಾಡಿದ್ರು ಅಂತ ನನಗೆ ಈಗಲೂ ಸಹ ಗೊತ್ತಾಗಲಿಲ್ಲ. ಇದು ಯಾವುದೇ ರೀಮೇಕ್ ಅಲ್ಲ, ಶಂಕರ್ ಗೌಡರವರೇ ಬರೆದು ನಿರ್ದೇಶಿಸಿದ ಚಿತ್ರ. ಇದು ಸಹ ಹೆಂಗ್ ಬಂತು ಹೆಂಗ್ ಹೋಯ್ತು ಅಂತಾನೆ ಗೊತ್ತಾಗಲಿಲ್ಲ.
ಸಂಜು ವೆಡ್ಸ್ ಗೀತಾ ಟು ಈ ಸಿನಿಮಾನ ಮಾಡುವಂತಹದ್ದು ಏನಿತ್ತು ಅನ್ನೋದೇ ಗೊತ್ತಾಗಲಿಲ್ಲ ನನಗೆ. ಎರಡು ಸಾವಿರದ ಹನ್ನೊಂದರಲ್ಲಿ ಬಂದಂತಹ ಸಂಜು ವೆಡ್ಸ್ ಗೀತಾ ಮ್ಯೂಸಿಕಲ್ ಹಿಟ್ಟಾದಂತಹ ಚಿತ್ರ. ರಮ್ಯಾ ಹಾಗೂ ಶ್ರೀನಗರ ಕಿಟ್ಟಿ ಜೋಡಿ ಸ್ಕ್ರೀನ್ ಮೇಲೆ ಮೋಡಿ ಮಾಡಿತ್ತು. ಹಾಡುಗಳು ಕೂಡ ದೊಡ್ಡ ಮಟ್ಟದಲ್ಲಿ ಹಿಟ್ಟಾಗಿತ್ತು. ಆದರೆ ಆ ಟೈಟಲ್ನ ಇಟ್ಕೊಂಡು ಅದೇ ನಾಗಶೇಖರ್ ಅವರು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸಂಜು ವೆಡ್ಸ್ ಗೀತಾ ಟೂ ಮಾಡಿ ಕೈ ಸುಟ್ಕೊಂಡ್ರು. ಈ ಸಲ ರಚಿತಾ ರಾಮ್ರವರನ್ನ ಪ್ರಮೋಷನ್ ಮೆಟೀರಿಯಲ್ ಆಗಿ ಯೂಸ್ ಮಾಡ್ಕೊಂಡಿದ್ರು ಅನಿಸುತ್ತೆ. ಸಿನಿಮಾ ರಿಲೀಸ್ ಆಗಿ ಸಂಜು ವೆಡ್ಸ್ ಗೀತಾ ಪಾರ್ಟ್ ಒನ್ನ ಟಚ್ ಮಾಡೋಕ್ಕೂ ಆಗದೆ ಪಾರ್ಟ್ ಟು ನೆಲ ಕಚ್ಚಿತು. ಸಿದ್ಲಿಂಗು ಟು ಆ್ಯಕ್ಚುಲಿ ಈ ಸಂಜು ವೆಡ್ಸ್ ಗೀತಾ ಟು, ಸಿದ್ಲಿಂಗು ಟು ಈ ಚಿತ್ರಗಳ ಇನ್ಸ್ಪೈರ್ ಉಪಾಧ್ಯಕ್ಷ ಅಂದರೆ ತಪ್ಪಾಗಲ್ಲ. ಅಧ್ಯಕ್ಷ ಚಿತ್ರದ ಸೀಕ್ವೆಲ್ ಇಟ್ಕೊಂಡು ಉಪಾಧ್ಯಕ್ಷ ಮಾಡಿ ಗೆದ್ದಿದ್ರು ಮೂವಿ ಟೀಮ್ನವರು. ಅದನ್ನು ನೋಡಿ ತಮ್ಮ ಹಳೆಯ ಹಿಟ್ಟಾದ ಚಿತ್ರಗಳನ್ನು ಪಾರ್ಟ್ ಟು ಕೈಗೆತ್ಕೊಂಡಿದ್ರು ಇವರು ಅಂತ ಅನಿಸುತ್ತೆ. ಸಿದ್ಲಿಂಗು ಲೂಸ್ ಮಾದ ಯೋಗಿರವರ ಕೆರಿಯರಲ್ಲೇ ಒಂದು ಸೂಪರ್ ಹಿಟ್ ಚಿತ್ರ. ರಮ್ಯಾ ಯೋಗಿ ಕಾಂಬಿನೇಷನ್ ಸಖತ್ತಾಗಿ ವರ್ಕ್ ಆಗಿತ್ತು ಸ್ಕ್ರೀನ್ ಮೇಲೆ. ಡೈರೆಕ್ಟರ್ ವಿಜಯ್ ಪ್ರಸಾದ್ ರವರು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಸಿದ್ಲಿಂಗು ಪಾರ್ಟ್ ಟು ಮಾಡಿ ಸೋತ್ರು. ಈ ಸಲ ರಮ್ಯಾ ಬದಲು ಸೋನು ಗೌಡರವರನ್ನ ಹೀರೋಯಿನ್ ಆಗಿ ತಗೊಂಡಿದ್ರು. ಸಿನಿಮಾ ಅಂದುಕೊಂಡಂತೆ ಯಶಸ್ಸು ಸಾಧಿಸುವಲ್ಲಿ ವಿಫಲವಾಯಿತು. ನೋಡಿದ್ರಲ್ಲ ಗೆಳೆಯರೇ, ಪಾರ್ಟ್ ಟು ಮಾಡಿ ಯಾವೆಲ್ಲ ಸಿನಿಮಾಗಳು ನೆಲಕಚ್ಚಿವೆ ಅಂತ. ಈ ಲಿಸ್ಟ್ನಲ್ಲಿ ಅವತಾರ್ ಪುರುಷ ಟು ಹಾಗೂ ತೋತಾಪುರಿ ಟು ಈ ಚಿತ್ರಗಳನ್ನು ಮೆನ್ಷನ್ ಮಾಡಿಲ್ಲ. ಯಾಕೆಂದರೆ ಈ ಚಿತ್ರಗಳ ಪಾರ್ಟ್ ಒನ್ ಅಷ್ಟೇನು ದೊಡ್ಡ ಹೆಸರು ಮಾಡಿಲ್ಲ. ಪಾರ್ಟ್ ಒನ್ ಹಾಗೂ ಪಾರ್ಟ್ ಟು ಎರಡು ಆವರೇಜ್ ಲಿಸ್ಟ್ನಲ್ಲಿವೆ. ಇದಲ್ಲದೆ ಇನ್ಯಾವುದಾದ್ರು ಮಿಸ್ ಆಗಿದ್ದರೆ ಕಮೆಂಟ್ ಮಾಡಿ ತಿಳಿಸ್ಕೊಡಿ. ಇದೇ ಥರ ವಿಡಿಯೋಗಳಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.